ಇಲ್ಲ, 100% ಜನ ಅದನ್ನು ಪ್ರೀತಿ ಮಾಡ್ತಾರೆ, ಒಪ್ತಾರೆ, ಅಪ್ತಾರೆ ಅಂತ ಅನ್ಸುತ್ತೆ. ಫೈನಲಿ ನಿಮ್ಮ ಕಡೆಯಿಂದ ಕರೆಯೋಲೆ, ಕೆಲವು ನಾವು ಗಂಟೆಗಳನ್ನ ಲೆಕ್ಕ ಹಾಕ್ಬೋದು ಸಿನಿಮಾ ರಿಲೀಸ್ಗೆ.
ಯಾ ಯಾ ಯಾ
ಸೊ ಬನ್ನಿ, ಇದನ್ನ ಥಿಯೇಟ್ರಲ್ಲೇ ನೋಡಿ, ನಿಮ್ಗೇನು ಕೊಡ್ತೀವಿ ನಾವು ಅಂತ ನಿಮ್ಮ ಕಡೆಯಿಂದ ಕರೆಯೋಲೆ ಫೈನಲ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ಡೆಫಿನೆಟ್ಲಿ beguru colony ಒಂದು ಪ್ರೀತಿಯಿಂದ ಮಾಡಿರುವಂಥ ಪ್ರಯತ್ನ. ಈ ಸಿನಿಮಾನ ನೀವು ಥಿಯೇಟ್ರಲ್ಲೇ ಬನ್ನಿ, ನೋಡಿ, ಆಶೀರ್ವದಿಸಿ. ಥಿಯೇಟ್ರಿಗೆ ಜನ ಬರ್ತಾ ಇರೋದು ತುಂಬ ಕಮ್ಮಿ. ಸೊ ಹಾಗಾಗಿ ಫ್ರೀ ಇರೋವಂಥ ಟೈಮಲ್ಲಿ, ಆಮೇಲೆ ನಿಮ್ಮ ಕನ್ಫ್ಯೂಷನ್ ಇರ್ಬೋದು, ಯಾವುದೋ ಸ್ಟಾರ್ ಸಿನಿಮಾ ಬಂದಿರ್ಬೋದು, ಯಾವುದೋ ಮಗ ಇವಾಗ ಸಿನಿಮಾ ರಿಲೀಸು ಯಾವುದೂ ಇಲ್ಲ, ಯಾವುದೂ ಇಲ್ಲ ಗುರು, ಈ ವಾರ ಯಾವುದು ದೊಡ್ಡ ಸ್ಟಾರ್ ಸಿನಿಮಾಗಳಂತೂ ಇಲ್ಲ. ಆದರೆ ಒಂದು ಒಳ್ಳೆ ಸಿನಿಮಾ ಮಾಡಿರೋವಂಥ ಒಂದು ಒಳ್ಳೆ ಸಿನಿಮಾ ತಂಡ beguru colony ಅನ್ನೋ ಸಿನಿಮಾನ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದೆ. ದಯವಿಟ್ಟು ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ನಿಮಗೆ ಇಷ್ಟ ಆದರೆ ಸಿನಿಮಾ ನಾಲ್ಕು ಜನ ಕೇಳಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಕೈ ಮುಗಿದು ಹೇಳ್ಕೊತೀನಿ, ಸಿನಿಮಾ ಚೆನ್ನಾಗಿಲ್ಲ ಅಂತ ನಾಲ್ಕು ಜನಕ್ಕೆ ಹೇಳಬೇಡಿ. ಯಾಕೆ ಅಂದರೆ ಇಷ್ಟ ಆಗಿರೋ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದು ನನಗೆ ಮಾಡ್ತಾ ಇರೋವಂಥ ಸಹಾಯ. ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ನಿಮಗೆ ಅನ್ಸಿದ್ರು ಪರವಾಗಿಲ್ಲ, ಇನ್ನೊಬ್ಬರಿಗೆ ತಲೆಯಲ್ಲಿ ನಿಮ್ಮ ಭಾವನೆಗಳ ಬೀಜನ ಬಿತ್ತೋದು ಬೇಡ ಅಂತ ಒಂದು small request. And Beguru colony ಜನವರಿ 31ನೇ ತಾರೀಕು ನಿಮ್ಮ ಮುಂದೆ. Thank you.
Yes, thank you so much. 100% ಜನ ಒಪ್ತಾರೆ, ಅಪ್ತಾರೆ. ಇಷ್ಟು ಒಂದು ಆಸೆ ಇಟ್ಕೊಂಡಿದ್ದೀರಾ, ಏನೋ ಒಂದು ಸ್ಪೆಷಲ್ ಆಗಿ ತೋರಿಸುವಂಥ ಪ್ರಯತ್ನವನ್ನ ಮಾಡಿದ್ದೀರಾ, ವಿಭಿನ್ನವಾಗಿರುವಂಥ ಕತೆ ಕೂಡ ಹೌದು. ಸೊ 100% ಒಪ್ತಾರೆ. ಆಫ್ಟರ್ ಸಿನಿಮಾ ರಿಲೀಸ್ ಆದ ಬಳಿಕ ಮತ್ತೆ ಸಿನಿಮಾ ನೋಡಿ ನಿಮ್ಮನ್ನ ಒಂದಷ್ಟು ವಿಚಾರಗಳನ್ನ ನಾನು ಮಾತಾಡಿಸ್ತೀನಿ.
ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಯಶೋಧ ಅವರೇ, ಇದ್ರ ಮಧ್ಯೆ
ಹ್ಮ್ ಹ್ಮ್
ಫೆಬ್ರವರಿ 8ನೇ ತಾರೀಕು ಕರ್ನಾಟಕ ಬುಲ್ಡೋಜರ್ಸ್ ವರ್ಸಸ್ ತೆಲುಗು ಬೆಂಗಳೂರಲ್ಲಿ ಆಗ್ತಾ ಇದೆ.
CCL. ಹ್ಮ್
31ನೇ ತಾರೀಕು ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಮ್
ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಇಲ್ಲಿವರೆಗೂ ನನ್ನ ಜನಕ್ಕೆ ನನ್ನ ಸ್ಟೇಡಿಯಮಲ್ಲಿ 40,000 35,000 ಜನ ಬಂದಾಗ ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ.
ಹ್ಮ್
ಅವ್ರಿಗೇನು ಬೇಕೋ ಆ ನಗು ನಾ ಮುಖದಲ್ಲಿ ಇಟ್ಟೇ ಕಳಿಸಿದ್ದೀನಿ.
ಹ್ಮ್
ನನ್ನ ಒಂದು ಸ್ಮಾಲ್ ಬೇಡಿಕೆ ಏನು ಅಂತಂದರೆ, ಆ ಸಿನಿಮಾ ನೀವು ಬಂದಾಗ ಹೆಂಗೆ ನಾನು ನಿಮಗೆ ನಿರಾಸೆ ಮಾಡಿಲ್ವೋ ಹಾಗೇನೆ ಅಟ್ಲೀಸ್ಟ್ ಸಿನಿಮಾಗೆ ಹೋಗಿ ನೋಡಿ, ಸಿನಿಮಾ ಆಶೀರ್ವಾದ ಮಾಡಿ, ನನಗಿನ್ನೂ ಹುಮ್ಮಸ್ ಬರುತ್ತೆ, ಇನ್ನೊಂದಷ್ಟು ಒಳ್ಳೆ ಸಿನಿಮಾ ಮಾಡೋಣ ಅಂತ ಹೇಳ್ತಾ 8ನೇ ತಾರೀಕು ನಿಮ್ಮನ್ನು ತಿರ್ಗಾ ಡಿಸಪಾಯಿಂಟ್ ಮಾಡಲ್ಲ, ಯಾಕಂದ್ರೆ ನನ್ನ ಟೀಮ್ ಗೆಲ್ಲಬೇಕು.
ಹ್ಮ್ ಹ್ಮ್ ಹ್ಮ್
Thank you,
Yes, thank you so much and all the best. Cinema ನೋಡಿದ್ಮೇಲೆ ಮತ್ತೆ ಇನ್ನೊಂದು ಇಂಟರ್ವ್ಯೂನ ಮಾಡೋಣ, ಒಂದು ಚಿಚ್ಚಾಟನ ಮಾಡೋಣ.
thank you,
Thank you so much, all the best ನಿಮಗೆ.
yes, thank you Yashoda.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.